Hi guys, ತಮ್ಮೆಲ್ಲರಿಗೂ Sam Digital Bharat ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಅದು ತಾವಿಲ್ಲಿ ಕೇಳ್ತಾ ಇದ್ರಿ ತುಂಬ ಜನ, ಏನಪ್ಪಾ ಅಂದರೆ ನಾವು ಕೆ ಪಿ ಟಿ ಸಿ ಎಲ್ನಲ್ಲಿ ಏನು ಆ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಆ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಿದ್ವಿ, ಅದಕ್ಕೆ ರಿಸಲ್ಟ್ ಯಾವಾಗ ಬರ್ತಾ ಇದೆ ಅಂತ ನೀವು ಕೇಳ್ತಾ ಇದ್ರಿ. ಸೊ ಹಾಗಾಗಿ ಈಗಾಗಲೇ ಆ one is to five result out ಆಗಿದೆ ವೀಕ್ಷಕರೇ. ಆ ಒನ್ is to five result ಈಗಾಗಲೇ ಬಂದ್ಬಿಟ್ಟಿದೆ. ಸೊ ಅದರ ಬಗ್ಗೆ ಇವತ್ತು ನಾನು ನಿಮಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ ಮತ್ತು ಆ ಡಾಕ್ಯುಮೆಂಟೇಶನ್, ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಯಾವ ತರಹ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ಆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ, ಸರಿನಾ? ಹಾಗೆ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆ ಬೇಗ ಬೇಗನೆ ನಮ್ಮ ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಏನೇ ಡೌಟ್ಸ್ಗಳಿದ್ರು ನೀವು ಕಮೆಂಟ್ನ ಮಾಡಿ, ನಿಮ್ಮ ಡೌಟ್ಸ್ಗಳಿಗೆ ನಾನು ಕೂಡ ಇಲ್ಲಿ ಉತ್ತರನ ಕೊಡ್ತೀನಿ ವೀಕ್ಷಕರೇ, ಸರಿನಾ? ಹಾಗೆ ಇಲ್ಲಿ ನೋಡ್ಬೋದು, ಆ ಏನಪ್ಪಾ ಅಂದ್ರೆ ನೀವು ಏನು ಕೆ ಪಿ ಟಿ ಸಿ ಎಲ್ನಲ್ಲಿ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಏನು ಕಿರಿಯ ಆ ಪವರ್ ಮ್ಯಾನ್ ಹುದ್ದೆಗಳಿಗೆ ಏನು ಆ ಅರ್ಜಿಗಳನ್ನು ಸಲ್ಲಿಸಿದ್ರಿ ನೀವು, ಆ ಏನು ಹೆಸ್ಕಾಂನಲ್ಲಿ ಹಾಕಿದಿರಿ, ಬೆಸ್ಕಾಂನಲ್ಲಿ ಮತ್ತು ಆ ಕೆ ಪಿ ಟಿ ಸಿ ಎಲ್ನಲ್ಲಿ, ಜೆಸ್ಕಾಮ್ ಮತ್ತು ಮೆಸ್ಕಾಮ್ಗಳಲ್ಲಿ ಆ ಏನು ನೀವು ಅಪ್ಲಿಕೇಶನ್ನ ಹಾಕಿದಿರಿ, ಆ ಅಂಥವರಿಗೆ ಇಲ್ಲಿ ನೋಡ್ಬೋದು, ಆ ಏನು ಒನ್ ಇಷ್ಟು ಫೈವ್ ಆ ಏನು ರಿಸಲ್ಟ್ ಬಂದಿದೆ ವೀಕ್ಷಕರೇ. ಈಗ ಆ ಒನ್ ಇಷ್ಟು ಫೈವ್ ರಿಸಲ್ಟ್ನ ಯಾವ ತರಹ ಚೆಕ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಅದನ್ನು ನೀವು ಚೆಕ್ ಮಾಡ್ಕೋಬಹುದಾಗಿದೆ, ಸರಿನಾ? ಹಾಗೆ ನೀವು ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ನೀವು ಯಾವ ತರಹ ಮಾಡ್ಕೋಬೇಕಂದ್ರೆ ಇಲ್ಲಿ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಿಮಗೆ ಆ ಏನು ಆ ಮಾರ್ಚ್ ಹತ್ತನೇ ತಾರೀಕು ಇಲ್ಲಿ ನಿಮಗೆ ಕೊನೆಯ ದಿನಾಂಕ ಆಗಿರುತ್ತೆ ವೀಕ್ಷಕರೇ. ಅದರ ಒಳಗಾಗಿ ನೀವು ಆನ್ಲೈನ್ನಲ್ಲೇ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಇಲ್ಲಿ ಮಾಡ್ಕೋಬೇಕಾಗಿರುತ್ತೆ, ಸರಿನಾ? ಸೊ ಹಾಗಾಗಿ ಇಲ್ಲಿ ನೋಡ್ಬೋದು, ಯಾರೆಲ್ಲ ನೀವು ಕೆ ಪಿ ಟಿ ಸಿ ಎಲ್ನಲ್ಲಿ ಪವರ್ ಮ್ಯಾನ್ ಹುದ್ದೆಗಳಿಗೆ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಹುದ್ದೆಗಳಿಗೆ ಏನು ಅರ್ಜಿಗಳನ್ನು ಸಲ್ಲಿಸಿದ್ರಿ, ನೀವು ಆನ್ಲೈನ್ ಮುಖಾಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಈಗಾಗಲೇ ಪ್ರಾರಂಭ ಇದೆ ವೀಕ್ಷಕರೇ. ನೀವು ಈಗಾಗಲೇ ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಒನ್ is to five result ಬಂದಿದೆ ವೀಕ್ಷಕರೇ. ಆ ಒನ್ is to ಫೈವ್ನಲ್ಲಿ ಯಾರೆಲ್ಲ ನೀವು ಸೆಲೆಕ್ಷನ್ ಆಗಿದ್ದೀರಿ ಅಂಥವ್ರು ಇಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ವೀಕ್ಷಕರೇ, ಸರಿನಾ? ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ವೀಕ್ಷಕರೇ. ತಮ್ಮೆಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.